ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಮಾದಿಗ ಸಮುದಾಯಗಳ ಸ್ವಾಭಿಮಾನಿ ಒಕ್ಕೂಟ ಮಾರ್ಚ್ ಹತ್ತೊಂಬತ್ತರಂದು ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶ ನಡೆಸಲು ತೀರ್ಮಾನಿಸಿದೆ. ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದ Marasandra Muniyappa, Republican Party of India ರಾಷ್ಟ್ರೀಯ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ, ವಿಶ್ವ ಆದಿಜಾಂಬವ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಭೀಮರಾವ್, ಕರ್ನಾಟಕ ಬಹುಜನ ಚಳುವಳಿ ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪ ನಗರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಒಳ ಮೀಸಲಾತಿ ಜಾರಿಗೊಳಿಸಲು ಹಕ್ಕೊತ್ತಾಯ ಮಾಡಿದರು. ನ್ಯಾಯಾಧೀಶರ ಆದೇಶದಂತೆ ಸರ್ಕಾರ ದತ್ತಾಂಶ ಪರಿಗಣಿಸಿ ಒಳ ಮೀಸಲಾತಿ ಜಾರಿಗೊಳಿಸಲು ಎಸ್ಸಿಪಿ, ಟಿಎಸ್ಪಿ ಹಣವನ್ನು ಸದ್ಬಳಕೆ ಮಾಡಬೇಕು. ಹಲವು ವಿಚಾರಗಳ ಕುರಿತು ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಒಂದು ವೇದಿಕೆಯಡಿ ಸಂಘಟಿಸಿ ರಾಜ್ಯದಾದ್ಯಂತ ಆಗಮಿಸಿ ಪಾಲ್ಗೊಳ್ತಾ ಇದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಅವತ್ತು ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ತೀವ್ರವಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈಗಾಗಲೇ ಮೂರು ದಶಕಗಳಿಂದ ಹೋರಾಟ ಮಾಡ್ತಾ ಇರೋದು ತಮಗೆಲ್ಲ ತಿಳಿದ ವಿಚಾರ. ಈ ಹೋರಾಟದಲ್ಲಿ ಆರು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೋರಾಟ ಸಂದರ್ಭದಲ್ಲಿ ಅನೇಕ ಜನರು ಜೀವನ ಮತ್ತು ಜೀವವನ್ನೇ ಕಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಎರಡು ಅವಧಿಯ ಮುಖ್ಯಮಂತ್ರಿಯಾಗಿದ್ದಾರೆ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಸದಾಶಿವ ಆಯೋಗದ ವರದಿ ಅವ್ರ ಕೈಲೇ ಇತ್ತು. ಸರ್ಕಾರವೇ ನೇಮಕ ಮಾಡಿ ವರದಿಯನ್ನು ತರಿಸಿಕೊಂಡು, ಎ ಜೆ ಸದಾಶಿವ ಆಯೋಗದ ವರದಿಯನ್ನು ತರಿಸಿಕೊಂಡು ಅದನ್ನು ತೆಗೆದು ನೋಡಿದಂತಹ ನಾನು ಸಾವ ಸಾಮಾಜಿಕ ನ್ಯಾಯದ ಅಧಿಕಾರ, ಅಹಿಂದದ ವರ್ಗದ ಉದ್ಧಾರಕ್ಕ ಅಂತ ಏನು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ಆ ಆ ವರ್ಗದಲ್ಲಿರ್ತಕ್ಕಂಥ ಕಟ್ಟ ಕಡೆಯವರು, ಚಪ್ಪಲಿ ಹೊಲಿಯುವಂಥ ಸಮಾಜ, ಮಲವರಂತ ಸಮಾಜ, ಇಡೀ ಮಹಾನಗರಗಳನ್ನ ಸ್ವಚ್ಛಂದ ಮಾಡಿಸಿ ಗುಡಿಸುವಂತ ಸಮಾಜಕ್ಕೆ ನ್ಯಾಯವನ್ನ ಕೊಡಬೇಕು. ಮೀಸಲಾತಿ ವರ್ಗೀಕರಣವನ್ನ ಮಾಡಿದರೆ ಈ ಸಮಾಜಕ್ಕೂ ಕೂಡ ಮೀಸಲಾತಿಯ ಸೌಲಭ್ಯ ಸಿಗ್ತದೆ ಅಂತೇಳಿ ಹೋರಾಟ ಮಾಡ್ತಾ ಇರೋದು. ಈ ಹೋರಾಟವನ್ನೇ ಸಿದ್ದರಾಮಯ್ಯನವರು ಕಣ್ಣೆತ್ತು ನೋಡಿಲ್ಲ ಅಂದ್ರೆ ಇನ್ಯಾವ ಸೀಮೆ ಅಹಿಂದ ನೀವು, ಯಾವ ಸೀಮೆ ಸಾಮಾಜಿಕ ನ್ಯಾಯ, ಯಾವ ಸೀಮೆ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ ಅನ್ನೋ ಪ್ರಶ್ನೆಯನ್ನ ಅವರೇ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಹತ್ತೊಂಬತ್ತು ತಾರೀಕು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ರಾಜ್ಯಾದ್ಯಂತ ತೀವ್ರವಾದಂಥ ಹೋರಾಟ ನಡೀತಾ ಇದೆ. ಈ ಹೋರಾಟ ನಡೀತಾ ಇದ್ರು ಕೂಡ ಸಿದ್ದರಾಮಯ್ಯರು ಕಣ್ಣೇ ಕಾಣಿಸ್ದಂಗೆ, ಕಿವಿನೇ ಕೇಳಿಸ್ದಂಗೆ ಅವರು.
ವಿಧಾನಸೌಧದಲ್ಲಿ ಬಜೆಟ್ ಅಧಿವೇಶನದ ಪೂರ್ವಭಾವಿ ಸಭೆ ನಡೀತು. ಆ ಸಭೆಯಲ್ಲಿ ನಾನೇ ನೇರವಾಗಿ ಐನೂರು ಸಂಘಟನೆಗಳು ಪಾಲ್ಗೊಂಡಿದ್ವು. ಅವತ್ತು ಬಜೆಟ್ ಪೂರ್ವ ಸಭೆಯಲ್ಲಿ ನಾನೇ ನೇರವಾಗಿ ಮಾತಾಡಿದೆ. ಅಲ್ಲೂ ಕೂಡ ಜಾಣ ಕಿವುಡುತನವನ್ನ, ಮೂಕತನವನ್ನ ಪ್ರದರ್ಶನ ಮಾಡಿದ್ ನೋಡಿ ಸಿದ್ದರಾಮಯ್ಯನವರು ಈ ಸಮಾಜಕ್ಕೆ ಅತ್ಯಂತ ದ್ರೋಹವನ್ನ ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ಬೇಕಾಗ್ತದೆ. ಅವರು ಆತ್ಮಾವಲೋಕನ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಅವ್ರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಜೊತೆಗೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟು ಏಳು ಜನರ ನ್ಯಾಯಾಧೀಶದ ಪೀಠ, ಸಂವಿಧಾನದ ಪೀಠ ಆದೇಶವನ್ನು ಕೊಟ್ಟು ಸರಿಸುಮಾರು ಆರು ತಿಂಗಳು ಮುಗೀತು, ಏಳನೇ ತಿಂಗಳು ನಡೀತಾ ಇದೆ. ಆದರೂ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನ ಮಾಡಿ, ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿ. ನಾಗಮೋಹನ್ ದಾಸು ಕೂಡ ಭಾರಿ ಒಳ್ಳೆ ಸಜ್ಜನರು, ಒಳ್ಳೆ ನ್ಯಾಯಾಧೀಶರು. ಸದಾಶಿವ ನಿವೃತ್ತ ನ್ಯಾಯಾಧೀಶರು, ಅತ್ಯಂತ ಮಾನವೀಯ ಸ್ವರೂಪಿಯಾದಂಥ ನ್ಯಾಯಾಧೀಶರು. ಅವರು ಕೊಟ್ಟಂತ ವರದಿಗೆ ಕವಡೆ ಕಾಸಿನಷ್ಟು ಕಿಮ್ಮತ್ತು ಕೊಡಲಿಲ್ಲ. ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ನಾಗಮೋಹನ್ ದಾಸ್ ಆಯೋಗವನ್ನ ಮಾಡಿ ಎರಡು ತಿಂಗಳು ಗಡುವು ಕೊಟ್ಟು, ಅವ್ರು ಎರಡು ತಿಂಗಳು ಗಡುವು ಮುಗಿದೋಯ್ತು, ನಾಲ್ಕನೇ ತಿಂಗಳು ನಡೀತಾ ಇದೆ. ಅವ್ರನ್ನೂ ಕೂಡ ಅವಮಾನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ನಾಗಮೋಹನ್ ದಾಸ್ನ. ಹೆಂಗ ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ, ಅವ್ರಿಗೆ ಎಲ್ಲ ಕೊಟ್ಟು ಅವ್ರಿಗೆ ಆಯುಧವನ್ನೇ ಕೊಟ್ಟಿಲ್ಲ. ಆಯುಧ ಇಲ್ಲದ ಆಯೋಗ ಅದು. ಏನು, ಸರ್ಕಾರದಲ್ಲಿ ಅಂಕಿಅಂಶಗಳನ್ನು ಇಟ್ಕೊಂಡು, ದತ್ತಾಂಶಗಳನ್ನು ಸರ್ಕಾರದಲ್ಲೇ ಬಚ್ಚಿಟ್ಕೊಂಡು ಆ ಬರೀ ಆಯೋಗವನ್ನ ಮಾಡಿ ಈಗ ಅವರು ನಾಗಮೋಹನ್ ದಾಸ್ ಆಯೋಗ ಮಾಡಿದ್ದಾರೆ. ನಾಗಮೋಹನ್ ದಾಸ್ ಎಲ್ಲ ಇಲಾಖೆಗೆ ಪತ್ರಗಳನ್ನು ಬರೆದಿದ್ದಾರೆ. ಎಷ್ಟು ಜನ ನೌಕರಿದ್ದಾರೆ, ಯಾವ್ಯಾವ ವರ್ಗದವರಿದ್ದಾರೆ. ಒಂದು ಇಲಾಖೆ ಕೂಡ ನಾಗಮೋಹನ್ ದಾಸ್ ರವ್ರ ಪತ್ರಿಕೆ ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ. ಸಿದ್ದರಾಮಯ್ಯನವ್ರು ಯಾಕೆ ಚೀಫ್ ಸೆಕ್ರೆಟರಿ ಅವ್ರು ಕರೆದು, ಅಲ್ಲೂ ಅಧಿಕಾರಿಗಳು ಕರೆದು ಅಧಿಕಾರಿಗಳು ಚಾಟಿ ಬೀಸುವಂತ ಕೆಲಸ ಸಿದ್ದರಾಮಯ್ಯನವ್ರು ಯಾಕೆ ಮಾಡ್ತಾ ಇಲ್ಲ? ಇಷ್ಟೇ, ಸಿದ್ದರಾಮಯ್ಯನವರು ಅಧಿಕಾರ ಅವಧಿ ಮುಗ್ದೋಗ್ಬಿಡ್ಬೇಕು. ಇವರು ದಲಿತ್ ಸಿ ಎಂ ಮಾಡ್ಲೇ ಇಲ್ಲ. ಇಡೀ ಇಂಡಿಯಾದಲ್ಲಿ ಇಷ್ಟು ವರ್ಷ ಆದ್ರೂ ಕೂಡ ಈಗ ಸಂವಿಧಾನ ಜಾರಿಯಾಗಿ ಎಪ್ಪತ್ತ ನಾಲ್ಕು ಎಪ್ಪತ್ತೈದು ವರ್ಷ ನಡೀತಾ ಇದೆ. ಯಾರು ಪ್ರಧಾನಿ ಆಗ್ಲಿಲ್ಲ, ಯಾರ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಲಿಲ್ಲ. ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ನಾನು, ಎರಡೂವರೆ ವರ್ಷ ದಲಿತರು, ಪರಿಶಿಷ್ಟ ಜಾತಿಯವರು ಸಿ ಎಂ ಅಂತ ಕಳೆದ ಬಾರಿ ಮೊದಲನೇ ಬಾರಿ ಸಿ ಎಂ ಆದಾಗ ಹೇಳಿದ್ರು. ಅದು ನಾನೇ ದಲಿತ ಅಂತ ಕೂತ್ಕೊಂಡ್ರು. ನಾನೇ ದಲಿತ ಅಂತ ಕೂತ್ಕೊಂಡು ಈಗ ದಲಿತರನ್ನೆಲ್ಲರೂ ಕೂಡ ಸ್ಮಶಾನ ಕಳಿಸ್ತಾ ಇದ್ದಾರೆ. ಯಾವ ಮಾಧ್ಯಮಗಳು ಕೂಡ ಕಿವಿ ಕಣ್ಣನ್ನ ತೆರೆದು ನಮ್ಮನ್ನು ನೋಡ್ತಾ ಇಲ್ಲ.
ಈ ಒಂದು ಮಾನವೀಯತೆಯನ್ನ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ ಮಾಧ್ಯಮಗಳಲ್ಲಿ. ಸಿದ್ದರಾಮಯ್ಯನವರು ಎರಡವಧಿನೂ ಕೂಡ ಯಾಮಾರಿಸಿ ನಾನೇ ಮುಖ್ಯಮಂತ್ರಿ ಅಂತ ಕೂತ್ಕೊಂಡು ಮತ್ತೊಂದು ಈ ಸಮಾಜವನ್ನು ತುಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮನವಿ ಮಾಡೋದೊಂದು ಮಾಧ್ಯಮದಲ್ಲಿ ಈ ಪಟ್ಟಿಯಲ್ಲಿರ್ತಕ್ಕಂಥ ಸ್ಪೃಶ್ಯ ಸಮಾಜ ಇದೆ, ಬೋವಿ, ಕೊರ್ಮ, ಕೊರ್ಚ, ಲಮಾಣಿ, ಅವ್ರಿಗೂ ಕೂಡ ಕೊಡಿ ಅಂತ ನಾವು ಕೇಳಿದ್ವಿ. ಅವ್ರಿಗೂ ಕೊಡಬೇಡಿ ಅಂತ ನಾವೆಲ್ಲೂ ಹೇಳಿಲ್ಲ. ಸದಾಶಿವ ಅವ್ರಿಗೂ ಕೂಡ ಮೂರು ಪರ್ಸೆಂಟ್ ಶೇಕಡ ಮೂರರಷ್ಟು ಕೊಟ್ಟಿದ್ದಾರೆ. ನಾವು ಸಿದ್ದರಾಮಯ್ಯನವರು ಮನವಿ ಮಾಡೋದು ಇಷ್ಟೇ, ಮುಖ್ಯವಾಗಿ ಸರ್ಕಾರದಲ್ಲಿ ಮನವಿ ಮಾಡೋದು ಮುಖ್ಯಾಂಶವಾಗಿ ಮುಖ್ಯವಾಗಿ ನೀವು ಕೂಡಲೇ ಸದಾಶಿವ ಆಯೋಗವನ್ನ ಅಧಿಕೃತಗೊಳಿಸಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ನಾಗಮೋಹನ್ ದಾಸ್ ಕಮಿಟಿ ಕಳಿಸ್ಕೊಡಿ. ಅವ್ರು ಅದ್ರ ಏನ್ ತಾಂತಾರೋ ತಗೊಳ್ಳಿ, ದತ್ತಾಂಶಗಳಿದ್ದಾವೆ ಒಂದು. ಎರಡನೇದು, ಎರಡು ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ದಾರೆ. ಪರಿಶಿಷ್ಟ ಅವರು ಹದಿನೈದು ಹದಿನೇಳು ಮಾಡಿದ್ದಾರೆ. ಅದನ್ನು ಸೇರಿಸಿ ಮಾದಿಗ ಸಮಾಜ, ಮಾದಿಗ ಸಂಬಂಧಿತ ಸಮಾಜಗಳಿದಾವಲ್ಲ, ಕಟ್ಟಕಡೆ ಸಮಾಜ, ಇವು ಶೇಕಡ ಏಳರಷ್ಟು ಮೀಸಲಾತಿಯನ್ನು ಕೊಡಬೇಕು ಅಂತ ಒಂದು. ಎರಡನೇದು, ಆದಿವಾಸಿಗಳು ತುಂಬಾ ಅತ್ಯಂತ ಬಡತನದಲ್ಲಿರ್ತಕ್ಕಂಥ ಜಾತಿಗಳಿದಾವೆ. ಆ ಸಮಾಜ ನಲವತ್ತೊಂಬತ್ತು ಜಾತಿಗಳನ್ನು ಸರಿಯಾಗಿ ಗುರುತಿಸಿ ಅವು ಶೇಕಡ ಒಂದರಷ್ಟು ಕೊಟ್ಟಿದೆ. ಬೇಕಾದ್ರೆ ಹೆಚ್ಚಿಗೆ ಕೊಟ್ಟರು ನಾವೇನು ಕೇಳಲ್ಲ. ಅವರು ಒಂದು ನಿಗಮವನ್ನು ಮಾಡಿ ಆ ಸಮಾಜವನ್ನ ಮೇಲ್ಸ್ತರಕ್ಕೆ ತರೋದಕ್ಕೆ ಈ ಕೆಲಸವನ್ನ ಮಾಡಬೇಕು ತ್ವರಿತಗತಿಯಲ್ಲಿ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ನಂಬಿಕೆ ಇದ್ರೆ ಮಾಡಬೇಕು ಅಂತ ಹೇಳಿ, ಜೊತೆಗೆ ದಲಿತ ಮಂತ್ರಿ ಶಾಸಕರೇನಿದ್ದಾರೆ, ನೀವು ನಿಮ್ಮ ಬಾಯಿಗಳಿಗೆ ಲಕ್ಕೊಡ್ದದ ದಲಿತ ಮಂತ್ರಿ ಶಾಸಕರಿಗೆ ಮಾತಾಡ್ರಿ, ಸಮಾಜದಿಂದ ಬಂದಿದ್ರಿ, ಇಲ್ಲ ಅಂದ್ರೆ ನೀವು ಸಂವಿಧಾನದ ಪರಿಕಲ್ಪನೆ ಗೌರವವನ್ನು ಕೊಡ್ತಾ ಇಲ್ಲ. ಮಂತ್ರಿ ಶಾಸಕರುಗಳು ಮತ್ತೆ ಎಂ ಪಿಗಳು, ನೀವು ಸಂವಿಧಾನದ ಪರಿಕಲ್ಪನೆಗೆ ಅವಮಾನ ಮಾಡ್ತಾ ಇದ್ದೀರಾ, ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ. ಆ ಕಾರಣದಿಂದ ಕೂಡಲೇ ಬಾಯಿ ಬಿಚ್ಚಬೇಕು ಅಂತ ಹೇಳಿ ದಲಿತ ಮಂತ್ರಿ ಶಾಸಕರಲ್ಲಿ ಅತ್ಯಂತ ವಿನಯವಾಗಿ ಮನವಿ ಮಾಡ್ಕೊಳೋದ್ರ ಮೂಲಕ ನಾವು ನೀವು ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡೋ ತಡ ಮಾಡಿದ್ರೆ ಉಗ್ರ ಹೋರಾಟವನ್ನ ರಾಜ್ಯಾದ್ಯಂತ ಮಾಡ್ತೇವೆ. ಅದ್ರ ಹೊಣೆಗಾರಿಕೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೊರಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಕಪ್ಪು ಚುಕ್ಕೆ ನಿಮ್ಗೆ ಇತಿಹಾಸದಲ್ಲಿ ಬರ್ತದೆ. ಏನಾದ್ರೂ ನಿಮ್ ಕಪ್ಪು ಚುಕ್ಕೆ ಬರೋದಾದ್ರೆ ದಲಿತ ಸಮಾಜದಿಂದ, ಹಿಂದೂ ಸಮಾಜದಿಂದ ಏನು ಮಹತ್ತರವಾದಂಥ ಹೆಸರನ್ನ ಸಂಪಾದನೆ ಮಾಡಿದಿರಿ, ಅದೇ ನಿಮ್ಮ ಹೆಸರಿಗೆ ಮಸಿ ಆಗ್ತದೆ ಅಂತ ಹೇಳೋದ್ರ ಮೂಲಕ ಕೂಡಲೇ ಸದಾಶಿವ ಆಯೋಗವನ್ನ ಜಾರಿ ಮಾಡಬೇಕು. ಆ ಮೂಲಕ ಹತ್ತೊಂಬತ್ತು ತಾರೀಕು ದೊಡ್ಡ ಬೃಹತ್ ಹೋರಾಟವನ್ನು ಮಾಡ್ತೇವೆ. ಆ ನಂತರ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ನಾವು ಮಾಡ್ತೇವೆ ಅಂತ ಹೇಳೋದ್ರ ಮೂಲಕ ಈಗ ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರ.
ಈ ಎಸ್ ಸಿನಲ್ಲಿ ನೂರೊಂದು ಜಾತಿ ಇದೆ, ಎಸ್ ಟಿನಲ್ಲಿ ಐವತ್ತಿದೆ, ನೂರ ಐವತ್ತೊಂದು ಜಾತಿ. ಇದರಲ್ಲಿ ಐವತ್ತೆಂಟು ವರ್ಷದಲ್ಲಿ ಭಾಳಷ್ಟು ಸಮುದಾಯಗಳು ಸಿಗ್ಬೇಕಾದ ಸಿಕ್ಕಿಲ್ಲ. ಆ ಕಾರಣದಿಂದ ಇವತ್ತು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಆಂಧ್ರ, ಈಗಿನ ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಎಲ್ಲ ಕಡೆ ಚಳವಳಿ ನಡೆದಿದೆ. ಬಟ್ ಈಗ ದಳದಲ್ಲಿ ಎರಡು ಸಾವಿರದ ಐದು ಆರರಲ್ಲಿ ಮ್ಯಾನಿಫೆಸ್ಟೋಲ್ಲಿ ಹಾಕಿರೋ ಬಂದರೆ ಜಾರಿ ಮಾಡ್ತೀವಿ ಇದನ್ನಂತ ಅವರು ಮಾಡಲಿಲ್ಲ. ಬಿ ಜೆ ಪಿಯವರು ನಾಲ್ಕು ಸಾರಿ ಸಿ ಎಂ ಆದರೂ ಅವರು ಕೂಡ ಮಾಡಲಿಲ್ಲ ಯಡಿಯೂರಪ್ಪನವರು. ಮತ್ತು ಬಸವರಾಜ ಬೊಮ್ಮಾಯಿ ಮಾಡಿದ್ರು, ತ್ಯಾಗಕ್ಕೆ ಕೆಲಸ ಮಾಡಿದರು. ಕಾಂಗ್ರೆಸ್ ಅವರು ಹಿಂದಿನ ಗೌರ್ಮೆಂಟ್ ಮಾಡ್ತೀವಿ ಅಂದ್ರೆ ಅವರು ಕೂಡ ಮೋಸ ಮಾಡಿದರು. ಮ್ಯಾನಿಫೆಸ್ಟೋಲ್ಲಿ ಅವರು ಚಿತ್ರದುರ್ಗದಲ್ಲಿ ದೊಡ್ಡ ಸಭೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಗಂಟೆಗೆ ಸಂಪುಟವನ್ನು ಕರೆದು ಇದನ್ನು ಜಾರಿ ಮಾಡ್ತೀವಿ, ಸದಾಶಿವ ವರದಿಯನ್ನು ಪಡ್ಕೊಂಡು ಅಂತ ಹೇಳಿದರು. ಆದರೆ ಒಂದೂವರೆ ವರ್ಷ ಆದರೂ ಸುದ್ದಿನೇ ತೆಗೆದಿಲ್ಲ. ಒಂದೂವರೆ ವರ್ಷ ಆದಮೇಲೆ ಸುಪ್ರೀಂ ಕೋರ್ಟ್ ಇದೆ, ಸುಪ್ರೀಂ ಏನು ಏಳು ನ್ಯಾಯಾಧೀಶರ ಜಡ್ಜಿಗಳು ರಾಜ್ಯದಲ್ಲಿ ನೀವೇ ಮಾಡ್ಬೋದು ಅಂತ ಅವರು ತೀರ್ಪನ್ನು ಕೊಟ್ಟರು ಆಗಸ್ಟ್ ತಿಂಗಳಲ್ಲಿ. ಈಗ ಏಳು ತಿಂಗಳು ತುಂಬಿದ ಸುದ್ದಿ ಎತ್ತಿಲ್ಲ. ಮೊನ್ನೆ ಏನೋ ಬೈ ಎಲೆಕ್ಷನ್ ಅಂತ ಒಂದು ಒಂದು ಕಾರಣಕ್ಕೆ ಏನು ನಾಗಮೋಹನ್ ದಾಸ್ ಒಂದು ಸಮಿತಿಯನ್ನು ಮಾಡಿದರು. ಅದು ಆ್ಯಕ್ಚುಲಿ ಅವಶ್ಯಕತೆ ಇರಲಿಲ್ಲ. ಈ ಐವತ್ತು ವರ್ಷಕ್ಕೆ ಹಿಂದೆನೇ ಕೊಟ್ಟಿರ್ತಕ್ಕಂಥದ್ದು ಎಲ್ ಜಿ ಹಾವನೂರು ವರದಿ ಇದೆ. ಕಾಂಗ್ರೆಸ್ ಸರ್ಕಾರನೇ ನೇಮಕ ಮಾಡಿದಂಥ ಸದಾಶಿವ ಆಯೋಗ ಹನ್ನೆರಡು ಕೋಟಿಯನ್ನು ಖರ್ಚು ಮಾಡಿ ಏಳು ವರ್ಷ ಟೈಮ್ ತಗೊಂಡು ಅಥೆಂಟಿಕ್ ಅವರು ಕೂಡ ಮಾಡಿದ್ದಾರೆ. ಅದೇ ಥರ ಬಿ ಜೆ ಪಿನವರು ಮಾಧುಸ್ವಾಮಿ ಅಂತ ಒಂದು ಕಮಿಷನನ್ನು ಮಾಡಿ ಈ ಜಾತಿಗಳ ಇಪ್ಪತ್ತು ಜಾತಿಯನ್ನು ತೆಗೆದು ಅಲಮಾರಿಗಳಿಗೆ ಹಾಕಿದ್ದಾರೆ. ಬಟ್ ಪರ್ಸೆಂಟೇಜ್ಗಳನ್ನ ಏರುಪೇರು ಮಾಡಿದ್ದಾರೆ. ಮತ್ತು ನಾವೆಲ್ಲ ಲೀಡರ್ಗಳೆಲ್ಲ ಸೇರ್ಕೊಂಡು ಹೊಲೆಯರು, ಮಾದಿಗರು, ಲಂಬಾಣಿ, ಬೋವಿ, ಕೊರಮ, ಕೊಚ್ಚ, ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳನ್ನ ಇಟ್ಕೊಂಡು ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಹೆಚ್ಚು ಮೀಸಲಾತಿ ಕೊಡಬೇಕು ಜನಸಂಖ್ಯೆ ಆಧಾರದಲ್ಲಿ ಅಂತೇಳಿ ಫ್ರೀಡಂ ಪಾರ್ಕಲ್ಲಿ ಒಂದು ವರ್ಷದ ಕಾಲ ನಾವು ಧರಣಿ ಮಾಡಿದ್ವಿ. ಆ ಟೈಮ್ನಲ್ಲಿ ಆ ನಾಲ್ಕು ಪರ್ಸೆಂಟ್ ಎಸ್ ಟಿಗೆ, ಎರಡು ಪರ್ಸೆಂಟ್ ಎಸ್ ಟಿ ಕೊಟ್ಟರು. ಅಂದರೆ ಹದಿನೈದರಿಂದ ಹದಿನೇಳು ಆಯಿತು. ಮತ್ತು ಕಾಂಗ್ರೆಸ್ ಅವರ ಸುದ್ದಿನೇ ತೆಗಿಲಿಲ್ಲ. ಸುಪ್ರೀಂ ಕೋರ್ಟು ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತೇಳಿ ರಾಜೀವ್ ಗಾಂಧಿ ಕತ್ತಿಗೆ ಅಂಬೇಡ್ಕರ್ ಫೋಟೋ ಹಾಕಿ ದೇಶವೆಲ್ಲ ಸುತ್ತಾಡ್ತಾರೆ. ಸಿದ್ದರಾಮಯ್ಯನವರು ಮತ್ತು ಸಂಪುಟದಲ್ಲಿರ್ತಕ್ಕಂಥ ಎಲ್ಲರೂ ಸಂವಿಧಾನದ ಬಗ್ಗೆ ಭಾಳ ಮಾತಾಡ್ತಾರೆ. ಸಂವಿಧಾನದ ಕೆಳಗಡೆ ಬರ್ತಕ್ಕಂಥ ಸುಪ್ರೀಂ ಕೋರ್ಟಿನ ನೀವು ಬೆಲೆ ಕೊಡಲಿಲ್ಲ ಅಂದರೆ ಏನು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ ನಿಮ್ಗೆ ಗೌರವ ಇದೆ? ಹಾಗಾಗಿ ಇವತ್ತು ಸುಮಾರು ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಎಷ್ಟು ಅನ್ಯಾಯ ಮಾಡಬೇಕು, ಒಳ ಮೀಸಲಾತಿಗೆ ಎಷ್ಟು ಅನ್ಯಾಯ ಮಾಡಬೇಕು ಅನ್ನೋದನ್ನು ದಳದವರು ಮಾಡವ್ರೆ, ಬಿ ಜೆ ಪಿಯವರು ಮಾಡವ್ರೆ, ಕಾಂಗ್ರೆಸ್ ಅವರನ್ನು ಮುಂದುವರಿಸಿದ್ದಾರೆ. ಅದಕ್ಕೆ ಈಗ ಆಯೋಗದ ಮುಂದೆ ಆಯೋಗ ಏನು ಹೇಳ್ತಾ ಇದೆ, ನಮ್ಮ ಹತ್ರ ದತ್ತಾಂಶ ಇಲ್ಲ, ನಾವೇನು ಮಾಡೋದು ಅಂತಾರೆ. ದತ್ತಾಂಶ ಇಲ್ದಿರ ಬೇರೆ ಯಾವ್ದಾರ ತಗೊಬೇಕು.